SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆ ಅಲ್ಲ, ಇವತ್ತು ಇದು ನನ್ನ ಅಶ್ರುತರ್ಪಣ, ಶ್ರದ್ಧಾಂಜಲಿ ಮತ್ತು ನನ್ನ ಗೌರವ ಸಮರ್ಪಣೆ. To serve with love, to serve with love. ಇಂಥದ್ದೊಂದು ಸಿನಿಮಾ ಬಂದಿತ್ತು, ಇಂಥದ್ದೊಂದು ಸಿನಿಮಾ ಬಂದಿತ್ತು. ಈ ಸಿನಿಮಾ 1967 ಬ್ರಿಟಿಷ್ ಸಿನಿಮಾ. ಒಬ್ಬ ಶಿಕ್ಷಕರಲ್ಲದೆ ಹೋದನು ಶಿಕ್ಷಕನಾಗಿ ಯಶಸ್ವಿ ಆಗ್ತಕ್ಕಂಥ ಕಥೆ. ಆಸ್ಕರ್ ಅವಾರ್ಡ್ ಕೂಡ ಬಂದಿದೆ. ಹಾಗೆ ಪತ್ರಕರ್ತ ಅಲ್ಲದೆ ಹೋದನ್ನ ಪತ್ರಕರ್ತನನ್ನಾಗಿ ಮಾಡಿದ, ಪತ್ರಿಕೋದ್ಯಮನ ಕನಸು ಕಾಣ್ತಾ ಮಹಾರಾಜ ಕಾಲೇಜಲ್ಲಿ ಓದ್ತಾ ಬೀದಿ ಬೀದಿಲಿ ಪೇಪರ್ ಹಾಕೊಂಡು ಕಾಲ ಕಳೀತಾ ಇದ್ದ ನನಗೆ ಪತ್ರಕರ್ತ ಆಗ್ಬೇಕು ಅನ್ನೋ ಕನಸನ್ನ ಈಡೇರಿಸಿದ್ದು ಕೆ.ಬಿ. ಗಣಪತಿ. ಕೆ.ಬಿ. ಗಣಪತಿ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ. ತುಂಬು ತುಂಬು ಜೀವನ, ತುಂಬು ಜೀವನ ನಡೆಸಿದ್ದಾರೆ, ಸಾರ್ಥಕ ಜೀವನ ನಡೆಸಿದ್ದಾರೆ ಮತ್ತು ತಮ್ಮ ಸಾಧನೆಯ ದೊಡ್ಡ ಕುರುಹುಗಳನ್ನು ಬಿಟ್ಟು ಹೋದರು. ಹಿರಿಯ ಪತ್ರಕರ್ತ ಅವರು, 85 ವರ್ಷ ಆಗಿತ್ತು. ಇವತ್ತು ಬೆಳಗ್ಗೆ ನಿಧನರಾದರು ಅಂತ ಹೇಳಿ ನನ್ನ ಆತ್ಮೀಯ ಸ್ನೇಹಿತ ಬೆಳಗ್ಗೆ ಹತ್ತುವರೆ ಅನ್ಸುತ್ತೆ ನನಗೆ ಮೆಸೇಜ್ ಮಾಡಿದ. ಆದ್ರೆ ಆ ಸುದ್ದಿ ಕೇಳಿ ಸ್ವಲ್ಪ ತಲೆ ವರ್ಕ್ ಆಗಿತ್ತು. ಒಂದು ಯಾವಾಗ್ಲೂ ನನಗೆ ನನ್ನ ಆತ್ಮೀಯರು, ನನ್ನ ಪ್ರೀತಿ ಪಾತ್ರರು ಅವರು ಹಸುನೀಗಿದಾಗ ಅವರನ್ನ ಹೋಗಿ ನೋಡೋದು ಅಂತಂದ್ರೆ ಒಂದ್ ರೀತಿ ಭಯ. ಯಾಕೆಂದ್ರೆ ಇದೇ ಕೆ.ಬಿ. ಗಣಪತಿಯವರನ್ನ ನಾನು ನೋಡಿದಾಗ ಅವರು ಅತಿ ಎತ್ತರದ ಆಳು, ಎತ್ತರದ ಆಳು, ಟಾಕು ಟೀಕು ಡ್ರೆಸ್, ಟಾಕು ಟೀಕು ಡ್ರೆಸ್, ಮಾತು ಹಾಗೆ ಗತ್ತು.
ದೊಡ್ಡ ದನಿಯಲ್ಲಿ ಮಾತನಾಡ್ತಾರೆ. ಮೂಲತಃ ಕೊಡಗಿನವ್ರಿಗೆ ಆ ಮಾತು ಕೂಡ ಹಾಗೆ ಗತ್ತಿರುತ್ತೆ. ಸೊ ಅಂಥದ್ದೇ ಗತ್ತಿನ ಮಾತು. ಮತ್ತು ಟಾಕು ಟೀಕು ಡ್ರೆಸ್ ಅಂತಂದ್ರೆ ಅದು ಸುಮ್ಮನೆ ಟಾಕು ಟೀಕು. ಸೊ ಅದನ್ನ ಅರ್ನ್ ಮಾಡಿದಂತ ಟಾಕು. ಸೊ ಅವರನ್ನ ಹಾಗೆ ನೋಡಿದ ಅವರನ್ನ ಆ ಮರಣಶೈಲಿಯಲ್ಲಿ ನಿಶ್ಚಲರಾಗಿ ಮಲಗಿರೋದನ್ನ ನೋಡೋದಕ್ಕೆ, ಅದನ್ನ ಅರಗಿಸ್ಕೊಳ್ಳೋಕೆ ನನ್ನ ಕೈಲಿ ಸಾಧ್ಯ ಆಗಲಿಲ್ಲ. ಹಾಗಾಗಿ ಅವರನ್ನು ನೋಡೋ ಸಾಹಸ ಮಾಡಲಿಲ್ಲ. ಸೊ ಆದ್ರೂ ಅವ್ರನ್ನ ಕೂತಲ್ ಜಾಗದಲ್ಲೇ ನಮಸ್ತೆ, ನನ್ನ ಶ್ರದ್ಧಾಂಜಲಿ ಸಲ್ಲಿಸ್ತೆ. ಆದ್ರೆ ಇಡೀ ದಿನ ಅವ್ರ ನೆನಪುಗಳು ಕಾಡ್ತಾ ಹೋಯ್ತು, ಕದಲ್ತಾ ಹೋಯ್ತು, ಕದಲ್ತಾ ಹೋಯ್ತು. ಎಲ್ಲ ಚದುರಿದ ಚಿತ್ರಗಳು, ಆ ಚದುರಿದ ಚಿತ್ರಗಳನ್ನ ಒಂದೊಂದೇ ಒಂದೊಂದೇ ಹೆಕ್ಕಿ ನೋಡಿದಾಗ ಅತಿ ವೈಯಕ್ತಿಕ ಚಿತ್ರಗಳೇ ಜಾಸ್ತಿ. ಅತಿ ವೈಯಕ್ತಿಕ ಚಿತ್ರಗಳನ್ನ ಯಾವಾಗ್ಲೂ ವೈಯಕ್ತಿಕ ಜೀವನವನ್ನ ಸಾರ್ವಜನಿಕಗೊಳಿಸಬಾರ್ದು, ಅದು ಅಷ್ಟು ಒಳ್ಳೆಯದಲ್ಲ ಮತ್ತು ಸಹ್ಯ ಕೂಡ ಅಲ್ಲ, ಅದು ಅಸಹ್ಯ. ಈ ಅಂತ ಯಾವುದು ಅಸಹ್ಯ ಆಗದನೆ ಇರ್ತಕ್ಕಂಥ ಮತ್ತು ಕೆಲವು ನೆನಪುಗಳನ್ನ ಮತ್ತು ಅವರು ನನ್ನನ್ನು ಬೆಳೆಸಿದ ರೀತಿಯನ್ನ ಹಂಚ್ಕೊಳ್ತಕ್ಕಂಥ ಪ್ರಯತ್ನ ನಂದು. ಶಾಂತವೇರಿ ಗೋಪಾಲಗೌಡ ಆಸ್ಪತ್ರೆಯಲ್ಲಿ ಅವರು ವಿಧಿವಶರಾದ್ರು ಅಂತ ಹೇಳಿ ಮಾಹಿತಿ ಸಿಕ್ತು. ಕೆಸಿ ಬಡಾವಣೆ ಅವರ ಅಂತಿಮ ದರ್ಶನ ವ್ಯವಸ್ಥೆ ಎಲ್ಲ ಇತ್ತು. ಎಲ್ಲರೂ ಕೂಡ ಅಲ್ಲಿ ಹೋಗಿದ್ರು. ಕೆಲವರು ಬಹಳ ಜನ ನನಗೆ ಫೋನ್ ಮಾಡ್ತಾ ಇದ್ರು, ನೀನು ಇಲ್ಲಿ ಇರ್ಬೇಕಾಗಿತ್ತು. ಸೊ ಆದ್ರೆ ನಾನು ಹಾಗೆ ಹೇಳಿದಾಗ ಅದನ್ನ ನೋಡೋ ಧೈರ್ಯ ಸಾಹಸ ನನ್ನಲ್ಲಿಲ್ಲ. ಮತ್ತು ಅವ್ರಿಗೆ ಒಂದು ಮೈಸೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಕೂಡ ಸಿಕ್ಕಿತ್ತು. ಸೊ ಅವರ ಪುಸ್ತಕ ಲೈಫ್ ಆಫ್ ಟೈಮ್ಸ್ ಪುಸ್ತಕ ಬಹಳ ಅಚ್ಚುಮೆಚ್ಚು. ಮೂಲತಃ ನಿಮ್ಗೆಲ್ಲ ಗೊತ್ತಿರುತ್ತೆ, ಅವರು ಕೊಡಗಿನವರು, ಬಾಂಬೆ ಪತ್ರಿಕೋದ್ಯಮ ಡಿಪ್ಲೊಮಾ ಪಡ್ಕೊಂಡಿದ್ರು ಮತ್ತು ಮೂಲತಃ ಅವರು ವಕೀಲರು ಕೂಡ. ಬೆಂಗಳೂರಲ್ಲಿ ಇದ್ರು, ಪೂನಾದಲ್ಲಿ ಅಡ್ವರ್ಟೈಸ್ಮೆಂಟ್ ಏಜೆನ್ಸಿಗೆ ಕೆಲಸ ಮಾಡ್ತಾರೆ. ನಂತರ ಈ ಕೊನೆಯಲ್ಲಿ ಅಂದ್ರೆ ಅವ್ರ ರಿಟೈರ್ಮೆಂಟ್ ಏಜ್ ಅಂದ್ರೆ ಪತ್ರಿಕೆಗಳನ್ನ ಸಂಪಾದಕರು ನಡೆಸ್ತಾ ಇದ್ರು. ಇವರು ಮೂಲ ಅಂದ್ರೆ ಸಂಸ್ಥಾಪಕ ಸಂಪಾದಕರಾಗಿದ ಮೇಲೆ ಭಾರತೀಯ ವಿದ್ಯಾಭವನ ಉಪಾಧ್ಯಕ್ಷರಾಗಿ ಆ ಸೇವೆಗಳನ್ನ ಮಾಡ್ತಾ ಇದ್ರು. ನನ್ನ ಗೆಳೆಯ, ಇನ್ನೊಬ್ಬ ಗೆಳೆಯ ಈ ಕಳೆದ 15 ದಿನಗಳಿಂದ ಒಂದು ರಿಜಿಸ್ಟ್ರೇಷನ್ ಕೆಲಸಕ್ಕೆ ನಮ್ಮ ಕಚೇರಿಗೆ ಬಂದಿದ್ರು, ಅವ್ರ ಜೊತೆ ಮಾತನಾಡಿದೆ ಅಂತ ಹೇಳಿ ಕೂಡ ಮಾಹಿತಿ ಕೊಟ್ಟರು. ಇಲ್ಲಿ ಇವರ ವ್ಯಕ್ತಿತ್ವ ಬಹುಶಃ ಯಾರ್ಯಾರೋ ನೋಡಿರ್ತಾರೆ. ಇದು ಒಂಥರ ಏನು ಅಂದ್ರೆ, ಇದು ಆನೆ ಮುಟ್ಟದಂಗೆ, ಕುರುಡ ಆನೆ ಮುಟ್ಟದಂಗೆ. ಅವ್ರು ಏನೇನು ಮುಟ್ಟು ನೋಡಿರ್ತಾರೋ ಅಷ್ಟು ಮಾತ್ರ ಅವ್ರಿಗೆ ಗೊತ್ತಿರುತ್ತೆ.
ಅದು ನನಗೆ ಗಣಪತಿಯವರು ಅಂದ್ರೆ ನಾವು ಅವರನ್ನ ಗಣಪತಿಯವರು ಅಂತ ಕರೆಯುವಂತ ಧೈರ್ಯ ಇಲ್ಲ, ಯಾಕಂದ್ರೆ ಅವ್ರು ನಾವು ಎಡಿಟರ್ ಅಂತ ಅಷ್ಟೇ ಕರಿತೇವೆ. ನನ್ನ ಮೊಬೈಲಲ್ಲಿ ಸೇವ್ ಆಗಿದೆ editor, all time my favourite editor. ಅದಕ್ಕೆ ಹೇಳಿದ್ದು to serve with love, to serve with love. ಅವ್ರ ಜೊತೆ ನನಗೆ ಲವ್ ಸ್ಟೋರಿ ಕೂಡ ಇದೆ ಅವ್ರ ಜೊತೆ. ಅಂದ್ರೆ ಅವ್ರ ಜೊತೆ ತುಂಬಾ ಪ್ರೀತಿಯ ಕಳೆದ ಕ್ಷಣಗಳು ಇದೆ, ಹಾಗೆ ಬೇಸರದ ಕ್ಷಣಗಳು ಇದೆ. ಬೇಸರದ ಕ್ಷಣ ವೈಯಕ್ತಿಕವಾಗಿ ನನಗೂ ಅವ್ರಿಗೂ ಇಲ್ಲದೆ ಇದ್ರು ಆ ವಾತಾವರಣ ಆ ಬೇಸರವನ್ನ ಮಾಡ್ತಾರೆ. ಸೊ ಆ ವಾತಾವರಣಕ್ಕೆ ಅದಕ್ಕೆ ಕಾರಣಗಳು ಬಹುತೇಕ ಔಟ್ಸೈಡ್ ಎಕ್ಸ್ಟ್ರೀಮಿಸ್ಟ್ಗಳು, ಎಕ್ಸ್ಟ್ರೀಮ್ ರೀಸನ್ಸ್ಗಳು ಕಾರಣ ಆಗುತ್ತೆ. ಸೊ ಅದಕ್ಕೆ ಅವರು ನೇರವಾಗಿ ಕಾರಣ ಆಗದೆ ವಾತಾವರಣ, ಬಿಗುವಿನ ವಾತಾವರಣ, ಏನು ಸಫೊಕೇಶನ್ ಅಂತ ಕರೀತೀವಿ. ಈ ಸಫೊಕೇಶನ್, ಆ ಸಫೊಕೇಶನ್ ಇಂದ ಅಷ್ಟೇ, ಆ ಸಫೊಕೇಶನ್ ಅನ್ನೋದು ಬಿಟ್ರೆ ಅದೊಂದೇ, ಅದು ಬಿಟ್ರೆ ನೀವು ಎಲ್ಲವೂ ಕೂಡ ಅವರು ಒಬ್ಬ ಪೂಜ್ಯನೀಯರು ಮತ್ತು ಪ್ರಾತಸ್ಮರಣೀಯರು, ಮತ್ತೆ ಏನಂತೀವಿ editor, all time editor, to serve with love. ಇವ್ರನ್ನ ಯಾಕೆ ನೆನ್ಸ್ಕೋಬೇಕು ಅಂದ್ರೆ, ಈಗ ಎಷ್ಟೋ ಮುಂದಕ್ಕೆ ದಾರಿ ಜೀವನದಲ್ಲಿ ಯಾವಾಗ್ಲೂ ನನಗೆ ಶಿವರಾಮ್ ಕಾರಂತರ ಕಾದಂಬರಿ ಅಳಿದ ಮೇಲೆ ಸದಾ ನೆನಪಾಗ್ತಾ ಇರುತ್ತೆ. ತುಂಬಾ ಜನ ಓದಿರ್ತೀರ ಅಳಿದ ಮೇಲೆ ಕಾದಂಬರಿ, ಓದಿಲ್ದಿದ್ರೆ ಒಂದ್ಸಲ ಓದಿ. ಅಳಿದ ಮೇಲೆ ನೀವು ಆ ಕಾದಂಬರಿ ಓದಿದ್ರೆ ನಮ್ಮ ಜೀವನದ ಪುಟಗಳನ್ನ ತಿರುಗ್ತಾ ತಿರುಗುತ್ತಾ ಹೋದಾಗ ಅಲ್ಲಿ ಎಷ್ಟೋ ಆಗುವುದ ಘಟನೆಗಳು ಮತ್ತು ಕಳೆದು ಹೋದ ವ್ಯಕ್ತಿಗಳು ಅಲ್ಲಿ ಜೀವಂತವಾಗಿರ್ತಾರೆ, ಮತ್ತು ಆ ಜೀವಂತ ಘಟನೆಗಳು ಮತ್ತೆ ಏನೇನೋ ನಮಗೆ ಪಾಠ ಹೇಳ್ತಾ ಇರ್ತವೆ. ನಾವು ಮಾಡಿದ ತಪ್ಪುಗಳು, ನಾವು ತೋರಿದ ಅಹಂಕಾರಗಳು, ನಾವು ತೋರಿದ ಹಾಗೆ ಮಾಡಿದ ಉಪಕಾರಗಳು ಕೂಡ ನಮ್ಮ ಮುಂದೆ ಹಾದು ಹೋಗ್ತಾ ಇರ್ತವೆ. ಸೊ ಅವೆಲ್ಲವೂ ಕೂಡ ಈಗ ನನ್ನ ಸ್ಕ್ರೀನ್ ಹಿಂದೆ ಹಾದು ಹೋಗೋಗೆ ಚಿತ್ರಗಳಷ್ಟೇ, ಚದುರಿದ ಚಿತ್ರಗಳು. ಸೊ ಮತ್ತೆ ನೀವು ಅವನ್ನ ಒಂದುಗೂಡ್ಸೋಷ್ಟಕ್ಕೆ ಕಾಲ ಮಿಂಚೋಗಿರುತ್ತೆ, ಆ ಘಟನೆಗಳು ಮರೆಯಾಗೋಗಿರುತ್ತೆ. ಹಾಗೆ ಆ ಘಟನೆಗಳಲ್ಲಿ ಪಾತ್ರಗಳಾಗಿ ಬಂದಂತ ವ್ಯಕ್ತಿಗಳು ಕೂಡ ಹೀಗೆ ಅದೃಶ್ಯರಾಗ್ತಾ ಹೋಗ್ತಾರೆ. ಹಾಗಾದ್ರೆ ಆ ಘಟನೆಯ ತಪ್ಪ, ಆ ವ್ಯಕ್ತಿಯ ತಪ್ಪ, ಅಥವಾ ಸಂದರ್ಭದ ತಪ್ಪ, ಸರ್ಕಮ್ಸ್ಟೆನ್ಸಸ್. ನಾವೆಲ್ಲ ಪರಿಸ್ಥಿತಿಯ ಕೈಗೊಂಬೆಗಳ, ಅಥವಾ ನಾವು ಅದು ಪರಿಸ್ಥಿತಿಯ ಕೈಗೊಂಬೆಗಳಾಗೆ ವರ್ತಿಸ್ತೀವ, ಅಥವಾ ನಮಗಿರೋ ಗುಣವೇ ಅಂತದ್ದ ಅಂದ್ರೆ ನಾವು ಬೇರೆ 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 ನಾವು ಕಾಣಿಸ್ತಾ ಇರ್ತೀವಿ. ಹಾಗೆ ನನಗೆ ಕೆಬಿಜಿ ಅವರು ಕಾಣಿಸಿದ್ದು ಬೇರೆ ಬೇರೆ ರೀತಿ. ಅವರು ನಾನು ಹೇಳಿದೆ ಟಾಪು ಟೀಕು ಡ್ರೆಸ್ಸು ಮತ್ತು ಹೀಗಿರ್ಬೇಕು ಅಂತ ಹೇಳಿ, ಒಬ್ಬ ಗಂಡಸು ಅಂದ್ರೆ ಹೀಗಿರ್ಬೇಕು ಅಂತ, ಒಂದ್ ಸಾಧನೆ ಮಾಡ್ಬೇಕಂದ್ರೆ ಹೀಗಿರ್ಬೇಕು, ನೂರಾರು ಕೋಟಿ ಉದ್ಯಮ, ಬೆನ್ಸ್ ಕಾರು ತಗೋಬೇಕು. ಅವ್ರು ನನಗೆ ಮೊದಲು ಹೇಳಿದ್ದೆ, ನೀನ್ ಬೆನ್ಸ್ ಕಾರ್ ತಗೋಬೇಕು, ಬೆನ್ಸ್ ಕಾರ್ ತಗೋಬೇಕು ಅನ್ನೋ ಆಸೆಯನ್ನ ನನಗೆ ತುಂಬಿದ್ದೆ ಕೆಬಿಜಿ. ಆದ್ರೆ ನಾನು ಇನ್ನು ಬೆನ್ಸ್ ಕಾರ್ ತಗೊಂಡಿಲ್ಲ, ಬಹುಶಃ ನಾನು ತಗೊಳ್ಳೋದು ಇಲ್ಲ. ಯಾಕಂದ್ರೆ ನನಗೆ ಗಾಂಧಿ ತತ್ವ ಇಷ್ಟ. ಗಾಂಧಿ ಥರ್ಡ್ ಕ್ಲಾಸ್ ಟ್ರೈನಲ್ಲಿ ಟ್ರಾವೆಲ್ ಮಾಡೋರು, Gandhiji third class train travel ಮಾಡ್ತಾರೆ, ಕೆಬಿಜಿ ಬೆನ್ಸ್ ಕಾರಲ್ಲಿ ಟ್ರಾವೆಲ್ ಮಾಡ್ತಾರೆ. ಸೊ ಇಬ್ರು ನನಗೆ ಆದರ್ಶ. ಸೊ ಆದ್ರೆ ನನಗೆ ಬೆನ್ಸ್ ಕಾರ್ ತಗೊಳಕ್ಕಾಗಲ್ಲ, ಅಂದ್ರೆ ನಂಗೆ ಸಾಮರ್ಥ್ಯ ತಗೊಳಕ್ಕಾಗಿಲ್ಲ ಅಂತ ವ್ಯಥೆ ಕೂಡ ಇಲ್ಲ. ಹಾಗೆ ಇಬ್ಬರನ್ನು ಕೂಡ ಅಷ್ಟೇ ಪ್ರೀತಿಯಿಂದ ನೋಡ್ತಕ್ಕಂಥ ಖುಷಿ, ಆನಂದ ಎರಡು ಇದೆ. ಬಹುಶಃ ಅವ್ರ ಜೊತೆ, ಕೆಬಿಜಿ ಅವ್ರ ಜೊತೆ ಸೊ 2005, 4, 5ರಿಂದ 2012ರವರೆಗೂ ನಾನು ಅವ್ರ ಜೊತೆ ಕೆಲಸ ಮಾಡುವಂತ ಭಾಗ್ಯ ಸಿಕ್ತು. ಭಾಗ್ಯ ಅಂತ ಯಾಕೆ ಹೇಳಿದೆ ಅಂತಂದ್ರೆ, ವೈಯಕ್ತಿಕವಾಗಿ ನಮ್ಮ ಜೀವನ, ಎಲ್ಲರ ಜೀವನ ಒಂದ್ ರೀತಿಯ ಸೂತ್ರಕ್ಕಿಂತ ಗಾಳಿಪಟದಂತೆ ತಿರುಗ್ತಾ ಇರುತ್ತೆ, ಎಲ್ಲೆಲ್ಲೋ ಹಾರಾಡ್ತಾ ಇರುತ್ತೆ. ಅವಾಗ ಎಲ್ಲೋ ಒಂದು ನೆಲೆ ಕಂಡ್ಕೋಬೇಕಾದಾಗ ಆ ಸೂತ್ರ ಹಿಡಿಯಕ್ಕೆ ಯಾರೋ ಒಬ್ರು ಬೇಕಾಗುತ್ತೆ, ಸೂತ್ರಧಾರರು ಅಂತ ಕರಿತೀವಿ. ಸೊ ಆ ಸೂತ್ರಧಾರ ಅವ್ರ ಕೈ ಕೊಟ್ಟಾಗ ನಾವು ಪಾತ್ರ ಮಾಡ್ತಾ ಇರ್ತೀವಿ ಅಷ್ಟು, ಪಾತ್ರಧಾರ. ಸೊ ಅಂಥ ಒಂದು ಸೂತ್ರಧಾರ ಕೆ.ಬಿ. ಗಣಪತಿ. ನಾನು ಹೇಳಿದಾಗೆ ಅವರು ಹಾಕೊಳ್ಳೋ ಬಟ್ಟೆ, ಕಾರು, ಅವರು ಹಾಕೊಳ್ಳೋ ಒಂದು ಪಿನ್, ಕೋಟ್ ಪಿನ್ ಕೂಡ ನನಗೆ ಬಹಳ ಆಸೆ ಆಗ್ತಾ ಇತ್ತು, ಹೀಗಿರ್ಬೇಕು. ಮತ್ತು ಅವ್ರು ತಗೊಳ್ಳೋ ಪೆನ್ಗಳು ಕೂಡ ನಂಗೆ ಆಸೆ ಆಗ್ತಾ ಇತ್ತು. ಆದ್ರೆ ಬರ್ತಾ ಬರ್ತಾ ನನ್ನ ಓದು ಮತ್ತು ವ್ಯಾಪ್ತಿ ವಿಸ್ತಾರ ಆದಂಗ ಆದಂಗೆ ನನಗೆ ಗಾಂಧೀಜಿ ಇಷ್ಟ ಆಗ್ತಾ ಹೋದ್ರು. ಅಂದ್ರೆ ಈ ಕೆಬಿಜಿ ಅವರ ಉದ್ಯಮಶೀಲತೆ ನನಗೆ ಬರಲೇ ಇಲ್ಲ. ಪತ್ರಕರ್ತನಿಗೆ ಬರೆಯೋದ್ ಬರುತ್ತೆ, ಅದು ಉದ್ಯಮಶೀಲತೆ ಬರಲ್ಲ. ಯಾವ ಉದ್ಯಮಶೀಲತೆ ಇರಲ್ವೋ ವ್ಯಕ್ತಿಗೆ ಅವನು ಸಕ್ಸಸ್ ಆಗಲ್ಲ. ಉದ್ಯಮಶೀಲತೆ ಅಂದ್ರೆ ನೀವು ಮಾಡೋ ಪ್ರಾಡಕ್ಟ್ ಅನ್ನ ಸೇಲ್ ಮಾಡ್ಬೇಕು, ಆ ಸೇಲ್ ಮಾಡೋದು ಗೊತ್ತಿರ್ಬೇಕು, ಹೆಂಗ್ ಸೇಲ್ ಮಾಡ್ಬೇಕು, ಅದು ಹೇಗೆ ಯಾವ ಟೈಮ್ ತಲುಪಿಸ್ಬೇಕು ಅನ್ನೋ ಒಬ್ಬ ಚತುರ ಕೆ.ಬಿ. ಗಣಪತಿ. ಸೊ ಅದನ್ನ ಅವರು ಬಹಳ ಚೆನ್ನಾಗಿ ಎರಡು, ಮೈಸೂರು ಮಿತ್ರ ಮತ್ತು ಸ್ಟಾರ್ ಆಫ್ ಮೈಸೂರು. ಇನ್ನೊಂದು ಏನು ಆಸೆ ಅಂತಂದ್ರೆ ನಿಮ್ಗೆ ಹೇಳ್ಬೇಕಂದ್ರೆ, ಸ್ಟಾರ್ ಆಫ್ ಮೈಸೂರು ಬಂದಿದ್ದು 1978ರಲ್ಲಿ. ಸೊ ನಾನು ಆ ಸಂಸ್ಥೆಗೆ ಸೇರ್ಕೊಂಡಾಗ ಅಲ್ಲಿ ನೋಡಿದೆ ಸ್ಟಾರ್ ಅಂತಿತ್ತು, ನಂಗೆ ಬಹಳ ಆಸೆ ಆಯ್ತು ಸ್ಟಾರ್ ಅಂತ ಹೇಳಿ. ನಾನು ಹುಟ್ಟಿದ್ದು ಕೂಡ 1978. ಅದಕ್ಕೆ ನನ್ನ ID, email ID ಕೂಡ ಅಲ್ಲೇ ಕುತ್ಕೊಂಡು ಅವ್ರ ಎದುರುಗಡೆನೆ ಕ್ರಿಯೇಟ್ ಮಾಡಿದ್ದು. ಏನು ಇಮೇಲ್ ಐಡಿ ಅಂತ ಹೇಳ್ತೀನಿ. ಈ ಪತ್ರಿಕೆ ಸೇರ್ಕೊಂಡಿದ್ದೆ ನನಗೆ ಒಂದು ದೊಡ್ಡ ದೊಡ್ಡ ಸಾಧನೆ. ಸಾಧನೆ ಅಂತಂದ್ರೆ ಈಗ ಈ ಗೋಧಿ ಮೀಡಿಯಾಗಳು ಬಿಡಿ, ಈಗ ಆಗ ಪತ್ರಿಕೋದ್ಯಮ ಬಹಳ ಹದ್ದುಬಸ್ತಲ್ಲಿತ್ತು ಮತ್ತು ಸರಿಯಾಗಿತ್ತು ಮತ್ತು ಸರ್ಕಾರಗಳನ್ನ ಪ್ರಶ್ನೆ ಮಾಡ್ತಕ್ಕಂಥ, ಅವನ್ನ ಅಲ್ಲಾಡಿಸ್ತಕ್ಕಂಥ, ಅವರನ್ನ ಹೆದರಿ ಅಲ್ಲಾಡಿಸ್ತಕ್ಕಂಥ ಪ್ರಯತ್ನ ಎಲ್ಲಾ ಶಕ್ತಿಗಳು ಕೂಡ ಇತ್ತು.
ಮಹಾರಾಜ ಕಾಲೇಜಿಂದನೂ ಅಲ್ಲಿ ಸೇರೋ ಪ್ರಯತ್ನ ಮಾಡ್ತಾ ಇದ್ದೆ, ಅದು ಆಗ್ತಾ ಇರ್ಲಿಲ್ಲ. ಆಂದೋಲನ ಪತ್ರಿಕೆಯಲ್ಲಿ ಕೆಲವು ಕೆಲಸ ಮಾಡಿ ಅಲ್ಲಿ ಮಾಡಕ್ಕಾಗದೇನೆ ಇದ್ದಾಗ ಇಲ್ಲಿ ಸೇರ್ಕೋಬೇಕು, ಇಲ್ಲಿ ಸಂಬಳ ಜಾಸ್ತಿ ಕೊಡ್ತಾರೆ ಅನ್ನೋ ಸುದ್ದಿ ಇತ್ತು. ಜೊತೆಗೆ ನಮ್ಮ ಹಿರಿಯ ಮಿತ್ರರಾದಂತಹ ಕುಂದೂರು ಉಮೇಶ್ ಭಟ್ಟ ಅವರು ಇಲ್ಲಿ ಹೋಗಿ ಸೇರ್ಕೊಳ್ಳಿ ಅಂತ ಹೇಳಿ ಸಲಹೆಗಳನ್ನು ಕೊಡ್ತಾ ಇದ್ರು, ಮಾತನಾಡ್ತಾ ಇದ್ರು. ಮತ್ತೆ ಅಲ್ಲಿರ್ತಕ್ಕಂಥ ತಮ್ಮ ಸಹೋದ್ಯೋಗಿಗಳನ್ನ ಸಂಪರ್ಕ ಮಾಡೋ ಪ್ರಯತ್ನ ಮಾಡ್ತಾರೆ. ಸೊ ಇದ್ರ ಮಧ್ಯ ನಾನು ಸಾಕಷ್ಟು ಬಾರಿ ಸ್ಟಾರ್ ಆಫ್ ಮೈಸೂರು ಅಲ್ಲ ಒಂದು ರಿಸೆಪ್ಷನಿಸ್ಟ್ ಕೂತ್ಕೊಳ್ಳೋ ಜಾಗಕ್ಕೆ ಹೋಗಿ ಸುಮಾರು 30 ಬಾರಿ ಅಲ್ಲಿಗೆ ಹೋಗಿದ್ವಿ. ಆ ರಿಸೆಪ್ಷನಿಸ್ಟ್ ಜಾಗಕ್ಕೆ ಅಷ್ಟೇ ಹೋಗೋದಕ್ಕೆ ನಂಗೆ ಅವಕಾಶ ಇರ್ತಿತ್ತು. ಮುಂದಕ್ಕೆ ನನ್ನ ಅರ್ಜಿ ಹೋಗ್ತಾ ಇರ್ಲಿಲ್ಲ, ನನ್ನ ಕೆಲಸದ ಅರ್ಜಿ. ಅರ್ಜಿ ಕೊಡೋದು ವಾಪಸ್ ಬರೋದು, ಅರ್ಜಿ ಕೊಡೋದು ವಾಪಸ್ ಬರೋದು, ಅರ್ಜಿ ಕೊಡೋದು ವಾಪಸ್ ಬರೋದು. ಅರ್ಜಿ ಅವರು ತಲುಪ್ತಾನೆ ಇರಲಿಲ್ಲ. ಅವರು ಕೆಲಸ ಖಾಲಿ ಇಲ್ಲ ಹೋಗಿ ಅಂತ ಹೇಳಿದ್ರು. ಕೊನೆಗೆ ಸ್ವಲ್ಪ ನನಗೆ ಸಾಹಸ ಅಂದ್ರೆ ನುಗ್ಗೋ ಒಂದು ಸ್ವಭಾವ, ಅಂದ್ರೆ ಏನೇ ಆದ್ರೂ ಅದನ್ನ ಹಿಡಿಬೇಕು ಅನ್ನೋ ಒಂದು ಛಲ ಇದ್ದೇ ಇದೆ. ನಾನು ಅವ್ರನ್ನ ಸ್ಟಡಿ ಮಾಡಿದೆ. ಅವ್ರು ಎಷ್ಟು ಗಂಟೆಗೆ ಬರ್ತಾರೆ, ಎಲ್ಲಿಗೆ ಬರ್ತಾರೆ, ಹೇಗೆ ಬರ್ತಾರೆ ಆಫೀಸ್ಗೆ. ಒಂದಿನ ಆ ಟೈಮ್ ಕರೆಕ್ಟ್ ಅವ್ರು ಬರೋ ಟೈಮ್ಗೆ ನಾನು ಸ್ಟಾರ್ ಆಫ್ ಮೈಸೂರು ಕಚೇರಿಯ ಗೇಟಲ್ಲಿ ನಿಂತ್ಕೊಂಡೆ. ಗೇಟಲ್ಲಿ ನಿಂತ್ಕೊಂಡು ನಾನು ಅರ್ಜಿ ಕೈ ಹಿಡ್ಕೊಂಡು ಅವ್ರ ಕಾರನ್ನು ತಡೆದೆ, ನನಗೆ ಕೆಲಸ ಕೊಡಿ. ಅವರು ಗ್ಲಾಸ್ ಇಳಿಸಿದ್ರು. ವಾಟ್ ಅಂತಂದ್ರು. ವಾಟ್, ಕೆಲಸ ಕೊಡಿ. ಏ, ಈ ಕೆಲಸ ಕೇಳ್ತಾರ, ಒಳಗಡೆ ಬಾ. ಸೊ ಒಳಗಡೆ ಹೋಗಿ ಕರೆಸಿದ್ರು, ಅರ್ಜಿ ಎಲ್ಲ ಕೊಟ್ಟೆ. ಆಂದೋಲನ ಪತ್ರಿಕೆಯಲ್ಲಿ ನಾನು ಬರೆದಿರತಕ್ಕಂಥ ಲೇಖನಗಳನ್ನು ತೋರಿಸಿದೆ. ಆಂದೋಲನ ಪತ್ರಿಕೆಯಲ್ಲಿ ಒಂದು ಪ್ರಮಾದ ಆಗಿ ಅಲ್ಲಿ ಕೆಲಸವನ್ನು ಬಿಡಬೇಕಾಗಿತ್ತು. ಸೊ ಓಹೋ, ನೀನೇನಾ ಹಂಗ್ ಬರ್ದಿದ್ದು, ಅದು ಹಂಗ್ ಮಾಡಿದ್ ತಪ್ಪಲ್ವಾ ಅಂತ. ಹೌದು, ನನ್ನ ತಪ್ಪು, ನಾನು ಒಪ್ಕೊಂಡಿದ್ದೀನಿ, ನಾನು ಅವ್ರಿಗೆ ಹೇಳಿದ್ದೆ ಆ ಸ್ವಲ್ಪ. ಸೊ ನೀನ್ ಕೆಲಸ ಕೊಟ್ರೆ ಮಾಡ್ತೀಯಾ? ಇಲ್ಲ, ನನಗೂ ಹಂಗೆ ತಪ್ಪು ಮಾಡ್ತೀಯ, ನನಗೂ ಇಲ್ಲ, ಮಾಡ್ತೀನಿ. ಅರ್ಧ ದಿನ ಟೈಮ್ ಕೊಟ್ಟು ಒಂದು ರಿಪೋರ್ಟ್ ಬರ್ಕೋಬಾ ಅಂತ ಹೇಳಿ ಕಳ್ಸಿದ್ರು. ನನಗಿನ್ನೂ ನಾನು ಮೊದಲ ಬರೆದ ರಿಪೋರ್ಟ್ ಚೆನ್ನಾಗಿ ನೆನಪಿದೆ. KR circle, Krishnaraja circle ಅಂತ ಹೇಳಿ ಮೈಸೂರು. ಆ ಸರ್ಕಲ್ನಲ್ಲಿ ಇಡೀ ಟ್ರಾಫಿಕ್ ಜಾಮ್ ಆಗೋದಕ್ಕೆ ಏನ್ ಕಾರಣ ಅಂತ ಹೇಳಿ, ಅದಕ್ಕೆ ಏನೇನು ಸಮಸ್ಯೆಗಳಾಗ್ತದೆ, ಅದಕ್ಕೆ ಕಾರಣ ಏನು, ಅದೇನು ಇದರಿಂದ ಎಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಅದಕ್ಕೆ ಇದೆಲ್ಲವನ್ನು ಒಂದು ಸ್ಟಡಿ ಮಾಡಿ ಅರ್ಧ ದಿನದೊಳಗೆ ಹೋಗಿ ಬರೆದು ಹೋಗ್ಕೊಟ್ಟು ಅವ್ರಿಗೆ ಬಹಳ ಖುಷಿ ಆಯ್ತು. ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಬರ್ದಿದ್ಯಾ, ಸೊ ಇವಾಗ ನಿನಗೆ ಒಂದು ಸ್ವಲ್ಪ ದಿವಸ ಟ್ರಯಲ್ ಕೊಡ್ತೀನಿ, ನೀನ್ ಮಾಡು ಅಂತ. ಸೊ ಅವತ್ತೇನೆ ಇನ್ನೊಂದು ಅದ್ರ ಜೊತೆಗೆ ಇನ್ನು ಅವ್ರು ಹೇಳಿ
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.